ಎಲ್ಲಿಂದ ಅಂತಂದ್ರೆ ಇವಾಗ ರೈತ ದಸರಕ್ಕೆ ಎಷ್ಟೊತ್ತು ಆಗಮಿಸಿದ್ರಿ ನೀವು?
ನಾವು 9 ಗಂಟೆಗೆ ಆಗಮಿಸಿದ್ವಿ.
ಹೌದಾ, 9 ಗಂಟೆಗೆ ಬಂದಿದ್ದೀರಾ. ಆದ್ರೆ 9:30ಗೆ ಪ್ರೋಗ್ರಾಮ್ ಇತ್ತು, ಈಗ 10:15 ಆಗಿದ್ರು ಕೂಡ ಕಾರ್ಯಕ್ರಮ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು ಮೊದಲನೇದಾಗಿ?
ರಾಜಕಾರಣಿಗಳು ಯಾವ ವೇದಿಕೆಗೆ ಬರ್ತಾರೆ ಆ ವೇದಿಕೆಯಲ್ಲಿ ವಿಳಂಬ ಆಗುದು ಹಿಂದಿನಿಂದನೂ ಸಹಜ ಪ್ರಕ್ರಿಯೆ. ಆದ್ರೆ ರೈತರು ಮತ್ತು ಅಧಿಕಾರಿಗಳು ಕರೆಕ್ಟ್ ಆಗಿ ಬರ್ತಾರೆ. ಅಧಿಕಾರಿಗಳು ಇದು ರಾಜಕಾರಣಿಗಳು ವಿಳಂಬವಾಗಿ ಬರ್ತಾರೆ, ಅದು ಪದ್ಧತಿ ಅವ್ರದ್ದು.
ಹೌದಾ, ಓಕೆ, ಒಪ್ಕಣೆ. ಈಗ ಅಂತಂದ್ರೆ ರಾಜಕಾರಣಿಗಳು ತಡವಾಗಿ ಬರ್ತಾರೆ. ಆದ್ರೆ ಏನಂತಂದ್ರೆ ಈಗ ರೈತರು ನೀವು ಬೇರೆ ಬೇರೆ ಊರಿಂದ ಗ್ರಾಮದಿಂದ ಬಂದಿದ್ದೀರಾ, ಆದ್ರೆ ನಿಮ್ಮ ದನ ಕರುಗಳಾಗಿರ್ಬೋದು, ಮರಿ ಆಗಿರ್ಬೋದು ಎಲ್ಲಾನು ಕಟ್ಟಾಕಿ ಬಂದಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಈಗ?
ನಾವು ಎಲ್ಲವನ್ನು ಸರಿದೂಗಿಸಿ ಹುಮ್ಮಸ್ಸಿನಿಂದ ರೈತ ದಸರಾವನ್ನ ಉತ್ಸಾಹದಿಂದ ಆಚರಣೆ ಮಾಡ್ಬೇಕು ಅಂತೇಳಿ ಇಲ್ಲಿ ಧಾವಿಸಿದ್ದೀವಿ.
ಹಾ ಸರ್,
ಅದೇ ಜ್ಞಾನವನ್ನ ರಾಜಕಾರಣಿಗಳು ಕೂಡ ಜನರಿಂದ ಜನಪ್ರತಿನಿಧಿಗಳು ಆಯ್ಕೆ ಆದವರು ಟೈಮ್ ಸೆನ್ಸ್ ಅಂತ ಇರ್ತದೆ, ಮತ್ತೆ ಅವ್ರಿಗೆ ಕಾರ್ ಕೊಟ್ಟಿರ್ತದೆ, TA DA ಕೊಟ್ಟಿರ್ತದೆ, ಕರೆಕ್ಟ್ ಆಗಿ ಬರ್ಲಿಕ್ಕೆ ಸಂಬಳನೂ ಕೊಟ್ಟಿರ್ತದೆ.
ಜನರಿಂದ ಜನಪ್ರತಿನಿಧಿ ಅವರು, ಜನಪ್ರತಿನಿಧಿ ಅವರು. ಹೌದು ಸರ್.
ಆದ್ರೆ ವಿಳಂಬ ಮಾಡುದು ಅವರು ಒಂದು ಕೆಟ್ಟ ಪರಿವರ್ತನೆ.
ಆಮೇಲೆ ಈ ಬಾರಿ 2024ರಲ್ಲಿ ನೋಡಿದ್ರೆ ಪ್ರತಿಯೊಂದು ಕಾರ್ಯಕ್ರಮಗಳು ಕೂಡ ಸರಿಯಾದ ಸಮಯ, ಉದ್ಘಾಟನೆ ಟೈಮ್ ಆಗಿರೋ ಕರೆಕ್ಟ್ ಆಗಿ ಯಾರು ಕೂಡ ರಾಜಕೀಯ ವ್ಯಕ್ತಿಗಳು ಬರ್ತಾ ಇಲ್ಲ. ಇದ್ರ ಬಗ್ಗೆ ಆದ್ರೆ ನಿಮ್ದು?
ರಾಜಕಾರಣಿಗಳಿಗೆ ಈಗಿರ್ತಕ್ಕಂತ ವ್ಯವಸ್ಥೆ ಒಳಗಡೆ ಅವ್ರದೇ ಆದಂತ ಬುಡಕ್ಕೆ ಬೆಂಕಿ ಬಿದ್ದಿರೋದ್ರಿಂದ ಅಸಮಾನತೆಯಲ್ಲಿ ರೈತ ದಸರಾವನ್ನ ಉತ್ಸಾಹದಿಂದ ಮಾಡ್ತಾ ಇದೀವಿ ಅಂತೇಳಿ ಮಾನಸಿಕವಾಗಿ ಇಲ್ಲದೆ ಇದ್ರು ದೈಹಿಕವಾಗಿ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮತ್ತೆ ಈಗ ಸರ್ಕಾರ ಆಗಿರ್ಬೋದು, ರಾಜಕೀಯ, ನಾವು ರೈತ ಪರ, ನಾವು ರೈತರ ಜೊತೆ ಇರ್ತೀವಿ, ರೈತರಿಗೆ ಏನೇನು ತರಬೇಕು ಸೌಲಭ್ಯಗಳೆಲ್ಲ ಕೊಟ್ಟು, ಇದ್ರ ಬಗ್ಗೆ ಆದ್ರೆ ಏನ್ ಹೇಳ್ತೀರಾ ಗುರುಗಳೇ ನೀವು?
ರೈತರಿಗೆ ಒಂದೇ ಒಂದು ಅಷ್ಟೇ, ಬೆಂಬಲ ಬೆಲೆ ಯೋಜನೆಯಲ್ಲಿ ಸರ್ಕಾರ ಹೆಂಗೆ ಮಿನಿಮಮ್ ಸಪೋರ್ಟಿಂಗ್ ಪ್ರೈಸಸ್ ಅಂತ ಅವ್ರಿಗೆ ಸಂಬಳವನ್ನ ನಿಗದಿ ಮಾಡ್ತದೆ, ಆ ರೀತಿಯಲ್ಲಿ ನಮ್ಮ ಭತ್ತ, ರಾಗಿ, ತರಕಾರಿ, ಕಬ್ಬುಗಳಿಗೆ ಇಂತಿಷ್ಟೇ ಬೆಲೆ ಅಂತ ನಿಗದಿ ಮಾಡಿದ್ರೆ ನಾವು ಶಾಶ್ವತ ಪರಿಹಾರವನ್ನ ಕಾಣ್ತೇವೆ. ಎಲ್ಲಿವರೆಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲಿವರೆಗೂ ನಮ್ದು ಹೋರಾಟದ ಬದುಕೆ ಆಗಿರ್ತದೆ, ನೊಂದ ಬದುಕೆ ಆಗಿರ್ತದೆ, ಬಡತನದ ಬದುಕೆ ಆಗಿರ್ತದೆ.
ಸರ್, ಈ ಸರ್ಕಾರ ರೈತ ಪರ ಮತ್ತೆ ಜನಪರ ಕೆಲಸ ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆಯಾ ನಿಮ್ಗೆ? ಇದನ್ನೆಲ್ಲ ನೋಡಿದ್ರೆ, ಈ ನಿರ್ಲಕ್ಷ್ಯಗಳನ್ನೆಲ್ಲ ನೋಡಿದ್ರೆ ನಿಮ್ಗೆ?
ಇಲ್ಲ, ಸರ್ಕಾರ ಅಭಿವೃದ್ಧಿಯನ್ನು ಬಿಟ್ಟು ಗ್ಯಾರಂಟಿಯನ್ನು ಕೊಡುವಲ್ಲಿ ವಿಫಲವಾಗಿ ಇತ್ತಗೆ ಗ್ಯಾರಂಟಿನೂ ಇಲ್ಲ, ಅಭಿವೃದ್ಧಿನೂ ಇಲ್ಲ, ಅತ್ತ ಸಾಗುತ್ತಿದೆ ಸರ್ಕಾರ.
ಇನ್ನೊಂದು ಗುರುಗಳ ಪ್ರಶ್ನೆ ಏನಂತಂದ್ರೆ, ಹೋದ ಬಾರಿ ಸರ್ಕಾರ ಇದ್ದಾಗ ಏನಂತಂದ್ರೆ ರೈತ ನಿಧಿ ಅಂತ ಒಬ್ಬ ರೈತ ಮಕ್ಕಳು ಓದಿದ ಎಜುಕೇಶನ್ ಮಾಡಿದ ರೈತ ಮಕ್ಕಳಿಗೆ ರೈತ ನಿಧಿ ಕೊಡ್ತಿರೋ ಉಚಿತವಾಗಿ, ಮಕ್ಕಳಿಗೆ ಯಾವ್ದೋ ಒಂದು ಫೀಸ್ಗೆ ಅಥವಾ ಏನಕ್ಕೆ ಒಂದು ಯೂಸ್ ಆಗಿದ್ದು. ಆದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಅಥವಾ ಬಂದಾಗ ರೈತ ನಿಧಿನ ನಿಲ್ಲಿಸಿದಾಗ ನಿಮ್ಗೆ ಈಗ ಮಕ್ಕಳಿಗೆ ಎಲ್ಲಿ ರೈತ ಮಕ್ಕಳಿಗೆ ಇದು ಒಂದು ಕೊರತೆ ಇಲ್ಲ, ಅನ್ಯಾಯ ಆಗ್ತಾ ಇಲ್ಲ
ರೈತ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡ್ತಾ ಇರ್ತಕ್ಕಂಥದ್ದು ಹಿಂದಿನ ಸರ್ಕಾರದ ಶ್ಲಾಘನೀಯ ಸಂಗತಿ.
ರೈತ ನಿಧಿ. ಹಾ,
ಆದ್ರೆ ಅದನ್ನ ತೆಗೆದು ಇವರು ರೈತರ ಮಕ್ಕಳಿಗೆ ಅನ್ಯಾಯ ಮಾಡ್ತಾ ಇರೋದು ದುರ್ದೈವದ ಸಂಗತಿ. ಹಾಗಾಗಿ ಇವರು ಏನಾದ್ರೂ ಕೊಡೋದಾದ್ರೆ ರೈತರಿಗೆ ಬೆಂಬಲ ಬೆಲೆ, ರೈತರ ಮಕ್ಕಳಿಗೆ ಉಚಿತ ಶಿಕ್ಷಣ, ಗ್ರಾಮೀಣ ಭಾಗದಲ್ಲಿ ಉತ್ಪನ್ನಗಳ ಸಾಗಾಣಿಕೆ ಮಾಡ್ಲಿಕ್ಕೆ ಒಳ್ಳೆಯ ರಸ್ತೆಗಳನ್ನ ಮಾಡಬೇಕು, ಆರೋಗ್ಯಕರ ಆಸ್ಪತ್ರೆಗಳನ್ನ ಪಂಚಾಯಿತಿ ಲೆವೆಲ್ ಅಲ್ಲಿ ಸೃಷ್ಟಿ ಮಾಡಬೇಕು, ಒಳ್ಳೆ ವೈದ್ಯರು ಔಷಧಿಗಳನ್ನ ಕೊಡುವಲ್ಲಿ ಯಶಸ್ವಿ ಆದ್ರೆ ಸರ್ಕಾರ ದೇಶ ಮುನ್ನಡೀತದೆ, ಬಡವರ ಬದುಕು ಹಸನಾಗ್ತದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಹೌದು. ಇನ್ನೊಂದು ಗುರುಗಳೇ, ನೀವು ರೈತ ಸಂಘಗಳು ಮತ್ತೆ ರೈತ ಸಂಘಟನೆ ಕೆಲವು ಏನಂತಂದ್ರೆ ಒಬ್ಬ ರೈತ ಪರವಾಗಿ ಹೋರಾಡದಂತ ರಾಜಕೀಯ ವ್ಯಕ್ತಿಗಳು ಯಾರೇ ಆಗಿರ್ಬೋದು, ಅವ್ರೇನಂತಂದ್ರೆ ಈಗ ನಮ್ಮ ರೈತರು ಬೆಳೆದಂತ ಪದಾರ ಬೇಗ ಹಾಳಾಗ್ಬಾರ್ದು ಅಂತಂದ್ರೆ ಕೆಲವು ಬಾರಿ ಅಂತ ಕೆಲವು ಕಡೆ ಕೋಲ್ಡ್ ಸ್ಟೋರೇಜ್ಗಳನ್ನು ಮಾಡಬೇಕು, ಇನ್ನು ಕೆಲವು ಕಡೆ ಕೋಲ್ಡ್ ಸ್ಟೋರೇಜ್ ಆಗಲಿ. ಇದ್ರ ಬಗ್ಗೆ ಅವ್ರು ಏನ್ ಹೇಳ್ತೀರಾ? ಮುಂದಿನ ಬಾರಿ ಇವರು ಚೆಲುವರಾಯನ ಸ್ವಾಮಿ ಅವರ ಕೋಲ್ಡ್ ಸ್ಟೋರೇಜ್ ಮಾಡ್ತಾರಾ?
ನೋಡಿ ಹೇಳಿ, ಅದು ನಂದು ಬಹುದಿನದ ಬೇಡಿಕೆ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ ಗುರುಗಳೇ? ಹಾ,
ಬನ್ನೂರು ನಾರಾಯಣ್, ಕರ್ನಾಟಕ ರಾಜ್ಯ ರೈತ ಸಂಘ ಮೂಲ ಸಂಘಟನೆ ಮೈಸೂರು ಜಿಲ್ಲಾಧ್ಯಕ್ಷರು. ಯಾರೇ ಮುಖ್ಯಮಂತ್ರಿಗಳು ಕೊಟ್ಟರು ನಾನು ಮನವಿಯನ್ನ ಕೊಡ್ತಾ ಇದ್ದೇನೆ. ಕಾರಣ ಇಷ್ಟೇ, ಗ್ರಾಮೀಣ ಭಾಗದಲ್ಲಿ 15 ಕಿಲೋಮೀಟರ್ಗೊಂದು ಕೋಲ್ಡ್ ಸ್ಟೋರೇಜ್ ಕೊಡಬೇಕು, ಉಚಿತವಾಗಿ ವಾಹನವನ್ನು ಕೊಡಬೇಕು, ಮಾರ್ಕೆಟಿಂಗ್ ವ್ಯವಸ್ಥೆನ ಸರ್ಕಾರನ ಸೃಷ್ಟಿ ಮಾಡಬೇಕು.
ಹೌದೌದು.
ಮತ್ತೆ ಬೆಂಬಲ ಬೆಲೆ ಯೋಜನೆಯಲ್ಲಿ ನಾವು ಮಾರುಕಟ್ಟೆಗೆ ತಗೊಂಡೋಗಿ ಹಾಕಿದ್ರೆ ಅವರು ಮಾರುಕಟ್ಟೆಯಿಂದ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ನಾನು ಎಲ್ಲೂ ಭಿಕ್ಷೆ ಬೇಡಬಾರ್ದು, ಆನ್ಲೈನ್ ಅಲ್ಲಿ ಪೇಮೆಂಟ್ ಆಗಬೇಕು. ಇಂಥ ಒಂದು ವ್ಯವಸ್ಥೆಯನ್ನ ಮಾರುಕಟ್ಟೆಯಲ್ಲಿ ತರಕಾರಿ, ಹಣ್ಣು, ಹೂಗಳಿಗೆ ಸೃಷ್ಟಿ ಮಾಡಿದ್ರೆ ಗ್ರಾಮೀಣ ಭಾಗದ ರೈತರ ಬದುಕು, ಮಕ್ಕಳ ಬದುಕು, ದಲಿತ ಮಕ್ಕಳ ಬದುಕು ಹಸನಾಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಕೊನೆದೊಂದು ಪ್ರಶ್ನೆ ಏನಂದ್ರೆ, ಇತ್ತೀಚೆಗೆ ಯುವಕರು ಓದಿದ್ರು ಕೂಡ, ಮಾಸ್ಟರ್ಸ್ ಮಾಡಿದ್ರು ಕೂಡ ರೈತ ಏನಂದ್ರೆ ವ್ಯವಸಾಯ ಮಾಡಬೇಕು, ನಮ್ಮ ನಮ್ಮ ಗ್ರಾಮಕ್ಕೆ ನಾವು ತಿರುಳಿ ಮತ್ತೆ ನಾವು ಏನಂತ ನಮ್ಮ ಪೂರ್ವಜರು ಏನ್ ಕಟ್ಕೊಂಡಿರೋ ಬದುಕು ಅದನ್ನೇ ನಾವು ಸಾಗಿಸ್ಬೇಕು, ನಮ್ದು ನೆಮ್ಮದಿಯಾದ ಜೀವನ ಇರುತ್ತೆ ಅಂದ್ರೆ ಬಂದಂತ ಯುವಕರಿಗೆ ಏನ್ ಹೇಳ್ತೀರಾ ನೀವು? ಪ್ರೋತ್ಸಾಹಿಸಿ ಒಬ್ಬ ಹಿರಿಯ ಒಬ್ಬ ರೈತ ಮುಖಂಡರಾಗಿ ನೀವು.
ನಾನು ಹಿರಿಯ ಹೋರಾಟಗಾರನೂ ಆಗಿದ್ದೀನಿ, ಹಿರಿಯ ಕೂಲಿ ಕಾರ್ಮಿಕನೂ ಆಗಿದ್ದೀನಿ, ಹಿರಿಯ ರೈತನೂ ಆಗಿದ್ದೀನಿ.
ಹೌದು ಗುರುಗಳ. ಹಾ
ಕೂಲಿ ಕಾರ್ಮಿಕರ ಬದುಕಿನಿಂದ ಬಂದಿದ್ರಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ, ಯುವಕರಿಗೆ ಕೃಷಿ ಮಾಡ್ಲಿಕ್ಕೆ ಉತ್ತೇಜನವೂ ಇದೆ, ಆಸಕ್ತಿನೂ ಇದೆ.
ಹಾ ಗುರು.
ಆದ್ರೆ ಇವತ್ತಿನ ಕಾಲದಲ್ಲಿ ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ದೇನೆ ಕೃಷಿಯಿಂದ ವಿಮುಕ್ತರಾಗ್ತಾವ್ರೆ.
ಹಾ ಗುರು.
ಅವರು ಸೆಕ್ಯೂರಿಟಿ ಕೊಡ್ಲಿಕ್ಕೆ ಹೋಗ್ತಾ ಸೆಕ್ಯೂರಿಟಿ ಜಾಬ್ಗೂ ಹೋಗ್ತಾರೆ. ಇನ್ನೊಂದು 15,000 ರೂಪಾಯಿ 10,000 ರೂಪಾಯಿ ಕೊಟ್ರೆ ಬೆಂಗಳೂರಿನತ್ತ ವಲಸೆ ಹೋಗ್ತಾ ಇದ್ದಾರೆ. ಗ್ರಾಮೀಣ ಭಾಗದಿಂದ ಯುವಕರು ಸಿಟಿಯತ್ತ ವಲಸೆ ಹೋಗಿ ಕೃಷಿಯನ್ನ ಮರೆಯುವಲ್ಲಿ ಪ್ರಯತ್ನ ಮಾಡ್ತಾರೆ. ಕಾರಣ ಏನು ಅಂದ್ರೆ ಕೃಷಿಕರೇ ಕೃಷಿಕ ಯುವಕನಿಗೆ ಹೆಣ್ಣು ಕೊಡುವಲ್ಲಿ ವಿಫಲರಾಗಿದ್ದಾರೆ, ನಿರಾಸಕ್ತರಾಗಿದ್ದಾರೆ. ಅದು ದೊಡ್ಡ ಹೊಡೆತವನ್ನ ಇಡೀ ರಾಜ್ಯದಲ್ಲಿ ಅನುಭವಿಸುವಂತಾಯ್ತದೆ. ಮತ್ತೆ ಭ್ರೂಣ ಹತ್ಯೆ ಅನ್ನುವಂಥ ಮಾರಕ ದಂಧೆ ಒಂದು ಇಡೀ ರಾಜ್ಯದ ಹೆಣ್ಣು ಮಕ್ಕಳನ್ನ ಕೊಲೆ ಮಾಡುವಲ್ಲಿ ಯಶಸ್ವಿ ಆಯ್ತು. ಅದು ಈ ಯುವಕರ ಮೇಲೆ ಬಲಿಪಶು ಆಗ್ತಾ ಇದೆ. ಗ್ರಾಮೀಣ ಭಾಗದಲ್ಲಿ ಹುಡುಗಿರ್ ಕೇಳಕ್ ಹೋದ್ರೆ ಯಾರು
ಅದೇ ಕೆಲವು ಏನಂತಂದ್ರೆ ರೈತರು ಆಗಿರ್ಬೋದು, ಕೆಲವರು ಏನು ಮದುವೆ ಆದ್ರೆ ಅಂತಂದ್ರೆ ಪಾದಯಾತ್ರೆಯನ್ನು ಕೂಡ ಮಾಡ್ತಾರೆ ಮಾದೇಶ್ವರ ಬೆಟ್ಟಕ್ಕೆ, ನಮ್ಗೆ ಏನ್ ಸಿಗ್ಲಪ್ಪ ಈ ತರ ಎಲ್ಲ ರೈತರೆಲ್ಲವೇ.
ಹೌದೌದು ಹೌದು,
ಆದ್ರೂ ಕೂಡ ಏನಂದ್ರೆ ದೇಶದ ಬೆನ್ನೆಲುಬು ಒಬ್ಬ ರೈತ. ರೈತನಿಗೆ ಏನಂದ್ರೆ ಹೆಣ್ ಕೊಟ್ರೆ ಸಮುದ್ರವಾಗಿ ಏನಂತಂದ್ರೆ ಸಮೃದ್ಧವಾಗಿ ಬದುಕ್ತಲೆ ಮನೆಯಲ್ಲಿ. ಒಬ್ಬ ಏನಂತಾರೆ IT field ಅವ್ರು ಕೊಟ್ರು ಕೂಡ ನೆಮ್ಮದಿ ಇರಲ್ಲ, ಆದ್ರೆ ರೈತನ ಕೊಟ್ರೆ ನೆಮ್ಮದಿಯಾಗಿರ್ತಾರೆ ಅಂತ ಸರ್ ನಾನು ಒಬ್ಬ ರೈತನ ಮಗನಾಗಿ ಹೇಳ್ತಿರೋದು.
ನಾನು ಹೇಳ್ತೀನಿ ಕೇಳಿ. ಸ್ವತಂತ್ರ ಬಂದಾಗ ಈ ದೇಶದಲ್ಲಿ ಅನ್ನವೇ ಇರಲಿಲ್ಲ.
ಹಾ ಸರ್, ಹಾ ಹಾ ಸರ್, ಹೌದು, ತುರ್ತು ಪರಿಸ್ಥಿತಿ.
33 ಕೋಟಿ ಜನ ವಿದೇಶದಲ್ಲಿ ಭಿಕ್ಷೆ ಬೇಡುವಂತ ಸ್ಥಿತಿ ಇತ್ತು, ಉಪವಾಸ ಬೇಡುವಂತ ಆದೇಶಗಳನ್ನ ಸರ್ಕಾರಗಳು ಘೋಷಣೆ ಮಾಡ್ತಿತ್ತು.
ಹಾ ಸರ್, ಹೌದು
144 ಕೋಟಿಗೆ ಅನ್ನವನ್ನ ಬೆಳೆದಂತ ರೈತರು 80 ದೇಶಗಳಿಗೆ ರಫ್ತು ಮಾಡುವಂತ ರಾಷ್ಟ್ರವನ್ನ ನಿರ್ಮಾಣ ಮಾಡಿರೋ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಮಂಜುನಾಥ್ ಕೋಟೆ ಅಂತೇಳಿ ರೈತ ದಸರಾ ಉಪಸಮಿತಿಯ ಉಪಾಧ್ಯಕ್ಷನಾಗಿದ್ದೀನಿ.
ಸರ್, 2024 ರೈತ ದಸರಾ ಇನ್ನೇನೋ ಕೆಲವು ಕ್ಷಣದಲ್ಲಿ ಉದ್ಘಾಟನೆ ಆಗ್ಬೇಕು, ಆದ್ರೆ ತಡ ಆಗಿದೆ. ರೈತರೆಲ್ಲ ಬೆಳಿಗ್ಗೆ ಒಂದು 8:30ಗೆಲ್ಲ ಬಂದು ಹಾಜರಾಗಿದ್ದಾರೆ. ಆದ್ರೂ ಕೂಡ ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು ಮೊದಲನೇದಾಗಿ?
ಮೊದಲನೇದಾಗಿ ಈಗ ಎಲ್ಲ ತಡ ಅಂತ ಏನಿಲ್ಲ, ಈಗ ಎಲ್ಲ ಸಿದ್ಧತೆಗಳನ್ನ ಇವತ್ತು ಅಧಿಕಾರಿ ವರ್ಗ ಇವತ್ತು ಸಿದ್ಧತೆಗಳನ್ನ ಮಾಡ್ಕೊಂಡಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ಸಚಿವರಾದಂಥ ಕೃಷಿ ಸಚಿವರಾದಂಥ ಚಲುವರಾಯ ಸ್ವಾಮಿ ಅವರು ಇನ್ನೇನು ಆಗಮಿಸಲಿದ್ದಾರೆ. ಹಾಗಾಗಿ ಇನ್ನೇನು ಕಾರ್ಯಕ್ರಮ ಶುರುವಾಗಲಿದೆ. ಹಾಗಾಗಿ ಒಳ್ಳೆ ಈಗ ಇನ್ನೇನು ಉದ್ಘಾಟನೆ ಆಗೋ ಸಂದರ್ಭದಲ್ಲಿ ಈಗ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಆಗುತ್ತೆ.
2023 ರೈತ ದಸರಾಗೂ ಈಗ ನಡೀತಿರೋ 2024 ರೈತ ದಸರಾಗೂ ಏನು ವಿಭಿನ್ನತೆ, ಏನ್ ಜಾಸ್ತಿ ಮಾಡಿದೆ ಸರ್ ಅದ್ರ ಬಗ್ಗೆ?
ಅದು 2023ರಲ್ಲಿ ಕಳೆದ ಬಾರಿ ನಮ್ಮ ರಾಜ್ಯದಲ್ಲಿ ಬರಗಾಲ ಇತ್ತು, ಮಳೆ ಇರಲಿಲ್ಲ, ರೈತರಿಗೆ ಸಂಕಷ್ಟದಲ್ಲಿದ್ದರು ರೈತರು. ಹಾಗಾಗಿ ಸರಳ ದಸರಾವನ್ನ ಕಳೆದ ಬಾರಿ ಅಂದ್ರೆ ಅಚ್ಚುಕಟ್ಟಾಗಿ ಸರಳ ದಸರಾವನ್ನ ಮಾಡಿದ್ರು. ಆದ್ರೆ ಈ ಬಾರಿ ಅತಿ ಹೆಚ್ಚು ಮಳೆ ಆಗಿದೆ, ರೈತರಿಗೆ ಖುಷಿ ತಂದಿರೋಂಥ ಈ ವರ್ಷ ಅಂದ್ರೆ ಎಲ್ಲಾ ಡ್ಯಾಮ್ಗಳು ಕೂಡ ಸಕಾಲದಲ್ಲಿ ತುಂಬಿ ಇವತ್ತು ರೈತರಿಗೆ ಅನುಕೂಲವಾಗುವಂತ ಕೆಲಸಗಳು ಇವತ್ತು ಈ ವರ್ಷ ಆಗಿದೆ. ಹಾಗಾಗಿ ಈ ವರ್ಷ ಅರ್ಥಪೂರ್ಣವಾಗಿ ಬಹಳ ಅದ್ದೂರಿಯಾಗಿ ಇವತ್ತು ಈ ವರ್ಷ ದಸರಾ ಆಚರಣೆ ನಡೀತಾ ಇದೆ. ಅದರಲ್ಲೂ ಕೂಡ ರೈತ ದಸರಾ ಈ ಬಾರಿ ವಿಭಿನ್ನವಾಗಿ ಇವತ್ತು ಅಧಿಕಾರಿ ವರ್ಗ ಮತ್ತು ಉಪಸಮಿತಿಯವರು ಎಲ್ಲರೂ ಸೇರಿ ಕೂಡ ಅಂದ್ರೆ ಇವತ್ತು ಜಿಲ್ಲಾ ಆಡಳಿತ ಏನು ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಸಾಹೇಬರು ಏನಿದ್ದಾರೆ ಇವತ್ತು ರೈತರಿಗೆ ಅನುಕೂಲ ಆಗುವಂತ ನಿಟ್ಟಿನಲ್ಲಿ ಇವತ್ತು ಅವರು ಒಂದು ಕೆಲವು ಯೋಜನೆಗಳನ್ನ ಅಧಿಕಾರಿ ವರ್ಗದಲ್ಲಿ ಅವರು ಹೇಳಿ ಇವತ್ತು ಹೊಸ ಹೊಸ ಆಧುನೀಕರಣ, ರೈತರಿಗೆ ಆಧುನೀಕರಣ ಆಗಬೇಕು, ಆಧುನೀಕರಣ ಕೃಷಿ ಪದ್ಧತಿಯನ್ನ ಅಳವಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ರೈತ ದಸರಾವನ್ನ ಇವತ್ತು ಬಹಳ ಅದ್ದೂರಿಯಾಗಿ ಒಂದು ಪ್ರೊಸೆಷನ್ ಹೋಗುವ ಮೂಲಕ ಅಂದ್ರೆ ಆಧುನೀಕರಣ ಯಂತ್ರಗಳನ್ನ ರೈತರಿಗೆ ಪರಿಚಯ ಮಾಡಿಸುವಂಥದ್ದಾಗಿರ್ಬೋದು, ಅಥವಾ ಆಧುನೀಕರಣದಲ್ಲಿ ಯಾವ ರೀತಿಯ ಕೆಲಸಗಳಾಗಬೇಕು, ರೈತರಿಗೆ ಅನುಕೂಲ ಆಗಬೇಕು, ಕಡಿಮೆ ಅವಧಿನಲ್ಲಿ ರೈತರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಇವತ್ತು ಎಲ್ಲ ಕೆಲಸಗಳು ಕೂಡ ನಡೀತಾ ಇದೆ. ಇವತ್ತು ಅದೇ ಇವತ್ತು ರೈತ ದಸರಾದಲ್ಲಿ ಆ ಪ್ರೊಸೆಷನ್ ನಡೀತಾ ಇದೆ ಯಂತ್ರಗಳ ಬಗ್ಗೆ.
ಸರ್ ಇನ್ನೊಂದು ಪ್ರಶ್ನೆ, ರಾಜ್ಯದಲ್ಲಿ ಯಥೇಚ್ಛವಾದಂತ ಮಳೆಯಾಗಿದೆ, ರೈತರು ಖುಷಿಯಾಗಿದ್ದೀರಾ ಅಂತ ಅಂತಿದ್ದೀರಾ. ಆದ್ರೆ ಎಲ್ಲಾ ರೈತರು ಬೆಳೆದ ಬೆಲೆನೇ ಒಬ್ರೇ. ಈಗ ಟೊಮೊಟೊ ಬೆಳೆದ್ರೆ ಪ್ರತಿಯೊಬ್ಬ ರೈತರು ಟೊಮೊಟೊ ಪ್ರತಿಯೊಬ್ಬರು, ಯಾವ ಕಬ್ಬು ಬೆಳೆದ್ರೆ ಪ್ರತಿಯೊಬ್ಬರು ಎಲ್ಲ ಅದನ್ನೇ ಮಾಡ್ತಲ್ಲ. ಅವಾಗ ಏನಂತಂದ್ರೆ ಬೆಳೆ ಏನಂತಂದ್ರೆ ಕುಸಿತ ಆದಾಗ ಪದಾರ್ಥಗಳಿಗೆ ಅದು ರೈತರಿಗೆ ಸಂಕಷ್ಟ. ಅದ್ರ ಬಗ್ಗೆ ಏನ್ ನಿಮ್ದು ಒಪಿನಿಯನ್?
ಇದ್ರ ಬಗ್ಗೆ ನಾವೇನು ಹೇಳ್ಬೇಕು ಅಂದ್ರೆ, ರೈತರು ಯಥೇಚ್ಛವಾಗಿ ಬೆಳೆಯೋದು ಅದನ್ನೇ ಬೆಳೀತಾರೆ. ಬಟ್ ಅದಕ್ಕೆ ಸರ್ಕಾರದಿಂದನೂ ಏನಾಗಬೇಕು ಅಂತ ಹೇಳಿದ್ರೆ, ಒಂದು ಕೋಲ್ಡ್ ಸ್ಟೋರೇಜ್ ತರ ಏನಾದ್ರು ಒಂದು ಮಾಡ್ಬೇಕಾಗುತ್ತೆ. ಅವ್ರಿಗೆ ರೈತರು ಬೆಳೆದಂತ ಬೆಳೆಗಳನ್ನ ಒಂದ್ ಕಡೆ ಶೇಖರಣೆ ಮಾಡಿ ನೇರ ಸರ್ಕಾರನೇ ಅದಕ್ಕೆ ರೈತರಿಗೆ ಬೆಳೆಯನ್ನ ತಗೊಳ್ಳೋಂಥದ್ದಾದ್ರೆ ರೈತರಿಗೆ ಒಂದು ಒಳ್ಳೆ ಬೆಲೆ ಸಿಗುತ್ತೆ. ಇವಾಗ ಏನಾಗಿದೆ ಅಂದ್ರೆ, ರೈತರು ಬೆಳೆಯುವಂತ ಬೆಳೆನ ಮಧ್ಯವರ್ತಿಗಳು ಪಾಲಾಗ್ತಾ ಇದೆ. ಮಧ್ಯವರ್ತಿಗಳು ಪಾಲಾಗಿದ್ದು ಏನಾಗಿದೆ, ರೈತರಿಗೆ ಅದು ಲಾಭ ಸಿಗ್ತಾ ಇಲ್ಲ. ಮಧ್ಯವರ್ತಿಗಳ ರೈತರಿಗಿಂತ ಹೆಚ್ಚಾಗಿ ಮಧ್ಯವರ್ತಿಗಳ ಲಾಭ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇದನ್ನ ಏನೇ ಬೆಳೆಗಳು ಬೆಳೆದ್ರು ಕೂಡ ಅದು ರೈತರಿಂದ ನೇರ ಸರ್ಕಾರ ಖರೀದಿ ಮಾಡಿ ಸರ್ಕಾರದಿಂದ ನೇರ ಗ್ರಾಹಕರಿಗೆ ಹೋಗೋ ತರ ಈ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿದ್ರೆ.